ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನು ನಾವು ತುಂಬಾ ಸಂಭ್ರಮವಾಗಿ ಆಚರಣೆ ಮಾಡ್ತೀವಿ. ತಿಂಗಳಾನುಗಟ್ಲೆಯಿಂದ ತುಂಬಾ ನಾವು ಕಷ್ಟಪಟ್ಟು ಮಾಡಿರ್ತೀವಿ, ಎಷ್ಟೋ ಪ್ಲ್ಯಾನಿಂಗ್ ಮಾಡಿರ್ತೀವಿ. ವರಮಹಾಲಕ್ಷ್ಮಿ ಹಬ್ಬವನ್ನು ಈ ರೀತಿ ಮಾಡಬೇಕು, ಆ ರೀತಿ ಮಾಡಬೇಕು, ಈ ಥರ ಡೆಕೋರೇಷನ್ ಮಾಡಬೇಕು, ಈ ಥರ ಸೀರೆ ಉಡಿಸ್ಬೇಕು, ಈ ಥರ ಅಲಂಕಾರವನ್ನು ಮಾಡಬೇಕು ಅಂತ ಎಷ್ಟೋ ಪ್ಲ್ಯಾನಿಂಗ್ನ ನಾವು ಒಂದು ತಿಂಗಳಿಂದ ಮಾಡ್ಕೊಂಡು ಬಂದಿರ್ತೀವಿ. ಆದರೆ ಇಷ್ಟೆಲ್ಲ ಕಷ್ಟಪಟ್ಟು ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಯಾರಿನ ಮಾಡ್ಕೊಂಡಿರ್ತೀವಿ. ಆಮೇಲೆ ಹಬ್ಬದ ದಿನ ಕೂಡ ಪೂಜೆನೂ ಮಾಡ್ಕೊಂಡಿರ್ತೀವಿ. ಆದರೆ ಪೂಜೆಯ ದಿನ ಯಾವ್ಯಾವ ತಪ್ಪುಗಳನ್ನು ಮಾಡಬಾರ್ದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಕೆಲವೊಂದು ತಪ್ಪುಗಳನ್ನು ನಾವು ಮಾಡೋದ್ರಿಂದ ಆ ಪೂಜೆಯ ಫಲ ನಮಗೆ ಸಿಗೋದಿಲ್ಲ. ಬನ್ನಿ ಇವಾಗ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಪ್ರತಿದಿನ ಪೂಜೆ ವ್ರತಗಳ ಬಗ್ಗೆ ನಾವು ಎಷ್ಟು ತಿಳ್ಕೊಂಡ್ರೂ ಕೂಡ ಸಾಕಾಗೋದಿಲ್ಲ, ಇನ್ನೂ ತಿಳ್ಕೊಳ್ಳೋ ಅಂಥದ್ದು ತುಂಬಾ ಇರುತ್ತೆ. ಅದೇ ರೀತಿಯೇ ಪೂಜೆಗೆ ಏನೆಲ್ಲ ಸಿದ್ಧತೆ ಮಾಡ್ಕೋಬೇಕು, ಏನು ಮಾಡಬಾರ್ದು ಅನ್ನೋ ಒಂದು ವಿಚಾರನೂ ಕೂಡ ಸರಳವಾಗಿ ತಿಳಿಸಿದ್ದೀನಿ. ಇನ್ನು ಪೂಜೆಯ ದಿನ ಯಾವ್ಯಾವ ತಪ್ಪುಗಳನ್ನು ಮಾಡಬಾರ್ದು, ಏಕೆಂದರೆ ತಿಂಗಳಾನುಗಟ್ಲೆಯಿಂದ ತುಂಬಾ ನಾವು ಕಷ್ಟಪಟ್ಟು ಮಾಡಿರ್ತೀವಿ, ಎಷ್ಟೋ ಪ್ಲ್ಯಾನಿಂಗ್ ಮಾಡಿರ್ತೀವಿ. ಆದರೆ ಒಂದೇ ಒಂದು ಕ್ಷಣದಲ್ಲಿ ಮಾಡುವಂಥ ತಪ್ಪು ಇದರ ಫಲ ನಮಗೆ ಸಿಗೋದೇ ಇಲ್ಲ. ಅದಕ್ಕೆ ನಾವು ಯಾವ ತಪ್ಪನ್ನು ಮಾಡಬಾರ್ದು ಅನ್ನೋ ಒಂದು ವಿಷಯದ ಬಗ್ಗೆ ತಿಳ್ಕೊಳ್ಳೋಣ. ಸಾಕಷ್ಟು ಒಂದು ಎಂಬತ್ತು ಪರ್ಸೆಂಟ್ ಜನ ಈ ತಪ್ಪನ್ನು ಮಾಡೇ ಮಾಡಿರ್ತಾರೆ. ಏಕೆಂದರೆ ಬ್ರಾಹ್ಮೀ ಮುಹೂರ್ತದಲ್ಲಿ ಮಾಡುವ ಪೂಜೆ ಅಷ್ಟೊಂದು ಮುಖ್ಯ. ಆ ಪೂಜೆಯಲ್ಲಿ ನಾವು ಇಂಥ ತಪ್ಪುಗಳನ್ನು ಮಾಡಬಾರ್ದು. ಬರೀ ನಾವು ಪೂಜೆಗೆ ಸಿದ್ಧತೆ, ನಾವು ಯಾವ ಸ್ತೋತ್ರ ಓದಬೇಕು, ಯಾವ ಮಂತ್ರನ ಹೇಳಬೇಕು, ಯಾವ ಅಷ್ಟೋತ್ತರನ ಮಾಡಬೇಕು, ಹೇಗೆಲ್ಲ ಪೂಜೆನ ಮಾಡಬೇಕು ಅನ್ನೋದನ್ನು ತಿಳ್ಕೊಂಡ್ರೆ ಸಾಲದು. ನಾವು ಕೂಡ ಹೇಗೆ ಸಿದ್ಧವಾಗಿರಬೇಕು, ನಾವು ಯಾವ ರೀತಿ ಇರಬೇಕು, ಯಾವ ಸೀರೆ ಉಟ್ಕೋಬೇಕು, ನಾವು ಹೇಗೆ ರೆಡಿ ಆಗಬೇಕು, ಇನ್ನು ನಾವು ರೆಡಿ ಆಗುವಂಥ ವಿಚಾರದಲ್ಲೂ ಕೂಡ ಯಾವ ತಪ್ಪನ್ನು ಮಾಡಬಾರ್ದು, ಇದ್ರ ಬಗ್ಗೆ ನಿಮಗೆ ತಿಳಿಸ್ತಾ ಇದ್ದೀನಿ. ಇನ್ನು ಹಬ್ಬದ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ತುಂಬಾನೇ ಮುಖ್ಯ. ಅಂದರೆ ಸುಮಾರು ಬೆಳಗ್ಗೆ ನಾಲ್ಕು ಗಂಟೆ ಮೂವತ್ತು ನಿಮಿಷದಿಂದ ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷದ ಒಳಗಡೆ ನಾವು ಪೂಜೆನ ಮಾಡಬೇಕು. ಹಾಗಾಗಿ ತುಂಬಾನೇ ಸಿದ್ಧತೆ ಮಾಡ್ಕೊಂಡಿರ್ತೀವಿ. ಕೆಲವರು ರಾತ್ರಿ ಪೂರ್ತಿ ನಿದ್ರೆನೂ ಕೂಡ ಮಾಡೋದಿಲ್ಲ, ದೇವಿ ಅಲಂಕಾರದಲ್ಲೇ ಅವ್ರಿಗೆ ಟೈಮ್ ಆಗೋಗುತ್ತೆ. ಈ ಒಂದು ಎಕ್ಸ್ಪೀರಿಯನ್ಸ್ ನನಗೂ ಕೂಡ ಆಗಿದೆ. ಹಾಗಾಗಿ ಅಲಂಕಾರ ಮಾಡಿದ ಮೇಲೆ ದೇವಿಗೆ ಸ್ನಾನ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ಕೊತೀರಾ. ಹಾಗಾಗಿ ಟೈಮ್ ಇಲ್ಲ ಅಂತ ಹೇಳಿ ಪೂಜೆಗೆ ಕುತ್ಕೋಬೇಕಾದ್ರೆ ನೀವು ರೆಡಿ ಆಗೋದಕ್ಕೆ ಆಗೋದಿಲ್ಲ ಅಂತ ಹೇಳಿ, ಹೇಗಿದ್ರೂ ಸಾಯಂಕಾಲ ತಾನೇ ಎಲ್ಲರೂ ಬರೋದು, ಆಗ ರೆಡಿ ಆದರೆ ಸಾಕಲ್ವಾ ಅಂತ ಹೇಳಿ ಸುಮ್ಮನಾಗಿರ್ತೀರ.
ಹೇಗಿರ್ತಿರೋ ಹಾಗೇನೆ ತಲೆನೂ ಕೂಡ ಬಾಚ್ದಂಗೆ, ಕೈಗೆ ಬಳೆನೂ ಕೂಡ ಹಾಕೊಳ್ದಂಗೆ ನೀವು ಡ್ರೆಸ್ನಲ್ಲಿರ್ತೀರೋ ಅಥವಾ ಏನಾದರೂ ಸಿಂಪಲ್ಲಾಗಿ ಸೀರೆನ ಉಟ್ಕೊಂಡಿರ್ತೀರೋ, ಇದರಲ್ಲೇ ಪೂಜೆನ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ನೀವು ಪೂಜೆನ ಮಾಡ್ಕೊಂಡಿರ್ತೀರ. ಆದರೆ ಈ ಒಂದು ತಪ್ಪನ್ನು ದಯವಿಟ್ಟು ಮಾಡೋದಕ್ಕೆ ಹೋಗಬೇಡಿ. ಯಾಕೆಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂಥ ಪೂಜೆಗೆ ತುಂಬಾ ಶ್ರೇಷ್ಠವಾಗಿರುತ್ತೆ. ಹಾಗಾಗಿ ನಾವು ಅಮ್ಮನವ್ರನ್ನ ಹೇಗೆ ನಾವು ರೆಡಿ ಮಾಡಿ ಕೂರಿಸಿರ್ತೀವೋ ಅದೇ ರೀತಿ ನಾವು ಕೂಡ ರೆಡಿ ಆಗೋದು ತುಂಬಾ ಮುಖ್ಯ. ಹಾಗಾಗಿ ಕೆಲವೊಂದಿಷ್ಟು ಸೀರೆಗಳನ್ನು ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಯಾಕೆಂದರೆ ನಾವು ಪೂಜೆಗೆ ಅಂತ ಹೇಳಿ ಕೆಲವೊಂದು ಮಡಿ ಸೀರೆಗಳನ್ನು ಸಪ್ರೇಟಾಗಿ ಇಟ್ಕೊಳ್ಳೋದು ತುಂಬಾ ಮುಖ್ಯ. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡುವಾಗ ರೇಷ್ಮೆ ಸೀರೆಗಳನ್ನು ಉಟ್ಕೊಂಡು ನೀವು ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಅಥವಾ ನಿಮ್ಮ ಹತ್ರ ರೇಷ್ಮೆ ಸೀರೆ ಇಲ್ಲ ಅಂತ ಅಂದರೂ ಕೂಡ ಬಾರ್ಡರ್ ಸೀರೆಗಳಾದರೂ ಪರವಾಗಿಲ್ಲ, ಚೆನ್ನಾಗಿರುವಂಥ ಬಾರ್ಡರ್ ಸೀರೆಗಳನ್ನ ಉಟ್ಕೊಳ್ಳಿ, ತುಂಬಾ ಒಳ್ಳೆಯದು. ಇನ್ನು ಲಕ್ಷ್ಮೀ ಪೂಜೆಗೆ ಬಿಳಿ ಬಣ್ಣ, ಕೆಂಪು ಬಣ್ಣ, ಹಸಿರು ಬಣ್ಣ, ಹಳದಿ ಬಣ್ಣದ ಸೀರೆ ತುಂಬಾ ಮುಖ್ಯ. ಈ ರೀತಿ ನಾಲ್ಕೈದು ಸೀರೆ ನಾನು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಅಥವಾ ಏನಾದರೂ ಈ ವರ್ಷ ನಿಮಗೆ ವಸ್ತು ತೊಗೊಳೋದಕ್ಕೆ ಆಗುತ್ತೆ ಅಂತ ಅಂದರೆ ಹೊಸ ಸೀರೆನೇ ತೊಗೊಳ್ಳಿ, ನಿಮಗೆ ಆಗುತ್ತೆ ಅಂದರೆ ಮಾತ್ರ ತೊಗೊಳ್ಳಿ. ಬೆಳಗ್ಗೆ ನೀವು ಮಾಡುವಂಥ ಬ್ರಾಹ್ಮಿ ಮುಹೂರ್ತದ ಪೂಜೆಯಲ್ಲಿ ರೇಷ್ಮೆ ಸೀರೆನ ಉಟ್ಕೊಂಡು ಪೂಜೆ ಮಾಡೋದು ತುಂಬಾ ಮುಖ್ಯ. ರೇಷ್ಮೆ ಸೀರೆಗೆ ಆಕರ್ಷಣ ಶಕ್ತಿ ಇರುತ್ತೆ. ಈ ಒಂದು ಸೀರೆಗೆ ಯಾವುದೇ ಥರ ಮೈಲಿಗೆ ಕೂಡ ಆಗೋದಿಲ್ಲ. ಹಾಗಾಗಿ ಹಳೇದಾದರೂ ಪರವಾಗಿಲ್ಲ, ನಿಮ್ಮ ಮದುವೆನಲ್ಲಿ ತೊಗೊಂಡಿರ್ತೀರಲ್ಲ ಮುಹೂರ್ತದ ಸೀರೆ, ಆ ಥರ ಏನಾದರೂ ಇದ್ದರೆ ಅದನ್ನು ಕೂಡ ನೀವು ಉಟ್ಕೋಬೋದು. ಆ ಸೀರೆನ ನೀವು ಬೆಳಗಿನ ಪೂಜೆಗೆ ಇಟ್ಕೊಂಡು ಪೂಜೆ ಮಾಡೋದು ತುಂಬಾ ಮುಖ್ಯ. ಹೇಗಿದ್ರು ಸಂಜೆ ತಾನೇ ಎಲ್ಲರೂ ಮನೆಗೆ ಬರೋದು, ಆಗ ನಾವು ರೆಡಿ ಆಗೋಣ ಬಿಡು ಅಂತ ಹೇಳಿ ಹೇಗಿರ್ತೀರೋ ಹಾಗೇನೆ ಪೂಜೆ ಮಾಡೋದಕ್ಕೆ ಮಾತ್ರ ಹೋಗಲೇಬೇಡಿ. ಯಾರೆಲ್ಲ ಈ ತಪ್ಪನ್ನು ಮಾಡ್ತಾ ಇದ್ದೀರೋ ಅವರೆಲ್ಲರೂ ಕೂಡ ಈ ವರ್ಷದಿಂದ ಈ ತಪ್ಪನ್ನು ಮಾಡಬೇಡಿ. ರೇಷ್ಮೆ ಸೀರೆ ಇಲ್ಲ ಅನ್ನೋರು ಕಾಟನ್ ಸೀರೆ ಆದರೂ ಸರಿಯೇ, ಅದು ಕೂಡ ನೀವು ಉಟ್ಕೋಬೋದು. ಇದೇ ಬಣ್ಣಗಳೇ ಸಿಕ್ಕಿದ್ರೆ ಇನ್ನೂ ಒಳ್ಳೆಯದು. ನೀವು ಜಾಸ್ತಿ ಬೇರೆ ಫಂಕ್ಷನ್ಗಳಿಗೆ ಉಟ್ಟಿಲ್ಲ, ಒಂದು ದೇವಸ್ಥಾನಕ್ಕೆ ಹೋದಾಗ ಉಟ್ಟಿದ್ದೀವಿ ಅಷ್ಟೇ, ಇಲ್ಲ ಯಾವುದಾದ್ರೂ ದೇವ್ರ ಪೂಜೆಗೆ ಮಾತ್ರ ಉಟ್ಟಿದ್ದೀವಿ ಅಂತ ಅಂದರೆ ಅದನ್ನು ಕೂಡ ಉಟ್ಕೋಬೋದು. ಇನ್ನು ಮುಂದೆ ಆ ಸೀರೆಗಳನ್ನು ವ್ರತ ಮಾಡುವಾಗ ಲಕ್ಷ್ಮೀ ಪೂಜೆಗೆ ಮಾತ್ರ ಇಂತಹ ಸೀರೆನ ಉಟ್ಕೊಳ್ಳೋದಿಕ್ಕೆ ಅಂತ ಎತ್ತಿಟ್ಕೊಂಬಿಡಿ. ಈ ರೀತಿ ಮಾಡೋದ್ರಿಂದ ತುಂಬಾ ಪೂರ್ಣ ಫಲ ನಮಗೆ ಸಿಗುತ್ತೆ. ನಾನು ಹಿಂದೆ ಕೂಡ ಈ ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ ಸೀರೆಯ ಮಹತ್ವ ಏನು ಅಂತ. ಇನ್ನು ಹೊಸ ಸೀರೆ ತಗೊಂಡಾಗ ಏನು ಮಾಡಬೇಕು ಮೊದಲು ಅಂತ ಅಂದರೆ ಅದನ್ನು ಕೂಡ ತಿಳಿಸಿದ್ದೀನಿ ನಿಮಗೆ. ಇದಕ್ಕೋಸ್ಕರನೇ ಹೇಳೋದು, ನಾವು ಸೀರೆ ಯಾವುದೇ ತೊಗೊಂಡ್ರೂ ಪರವಾಗಿಲ್ಲ, ಎಷ್ಟು ಕಾಸ್ಟ್ಲಿ ಸೀರೆ ತೊಗೊಂಡಿರ್ತೀವೋ ಅಥವಾ ಸಿಂಪಲ್ ಸೀರೆನೇ ತೊಗೊಂಡಿರ್ತೀವೋ ಮೊದಲು ಅದನ್ನು ಹಾಕ್ಕೊಂಡ್ಬಿಟ್ಟು ದೇವಿ ದೇವಸ್ಥಾನಕ್ಕೆ ಹೋಗಬೇಕು. ಖುಷಿಯಿಂದ ಅದನ್ನು ಅಮ್ಮನವ್ರಿಗೆ ತೋರಿಸಿ ಬರಬೇಕು. ಈ ರೀತಿ ನಾವು ಮೊದಲು ದೇವಿ ದೇವಸ್ಥಾನಕ್ಕೆ ಉಟ್ಕೊಂಡು ಅಥವಾ ಹೊಸ ಒಡವೆನೇ ಆಗಿರಲಿ ಅದನ್ನು ಹಾಕ್ಕೊಂಡು ದೇವಿ ದೇವಸ್ಥಾನಕ್ಕೆ ಹೋಗಿ ಆ ತಾಯಿಗೆ ತೋರಿಸಿ ಬರಬೇಕು. ಆ ನಂತರ ಅದನ್ನು ಯಾವುದೇ ಫಂಕ್ಷನ್ಗೆ ಆದರೂ ಕೂಡ ನಾವು ಹಾಕ್ಕೊಂಡು ಹೋಗ್ಬೋದು. ಅಥವಾ ಒಳ್ಳೆ ಕೆಲಸಕ್ಕೆ ಹೋಗಬೇಕಾದ್ರೂ ಕೂಡ ಈ ಸೀರೆನ ಉಟ್ಕೊಂಡು ಹೋದರೆ ಆಗ ಅದರಲ್ಲಿ ಒಂದು ರೀತಿ ದೇವಿಯ ಆಶೀರ್ವಾದ ನಿಮಗೆ ಇರುತ್ತೆ. ಇದು ನಮ್ಮ ಒಂದು ನಂಬಿಕೆ.
ನಾವು ಈ ರೀತಿ ಒಂದು ಒಳ್ಳೆ ಕೆಲಸಕ್ಕೆ ಆ ಬಟ್ಟೆಗಳನ್ನು ಹಾಕ್ಕೊಂಡು ಹೋಗೋದ್ರಿಂದ ಆ ಕೆಲಸಗಳು ಚೆನ್ನಾಗಿ ಆಗುತ್ತೆ. ನಾನು ಕೂಡ ತುಂಬ ವರ್ಷದಿಂದ ಈ ರೀತಿನೇ ಮಾಡ್ತಾ ಬಂದಿದ್ದೀನಿ. ಸಾಕಷ್ಟು ಕೂಡ ಆ ವಿಡಿಯೋನ ನೋಡಿದ ಮೇಲೆ ಜನರು ನಾನು ಕೂಡ ಈ ರೀತಿನೇ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಇದೆಲ್ಲ ನೋಡಿದಾಗ ಗೊತ್ತಿಲ್ಲದೆ ಇರೋರು ಕೂಡ ತಿಳ್ಕೊಂಡಂಗೆ ಆಗುತ್ತೆ ಅಲ್ವಾ? ಗೊತ್ತಿರೋರ್ಗೆ ನಾವು ಸರಿಯಾದ ಕೆಲಸನ ಮಾಡ್ತಾ ಇದ್ದೀವಿ ಅಂತ ಖುಷಿ ನಮಗೆ ಆಗುತ್ತೆ. ಹೀಗಾಗಿ ಬೆಳಗ್ಗೆ ರೇಷ್ಮೆ ಸೀರೆ ಅಥವಾ ಕಾಟನ್ ಸೀರೆ ಉಟ್ಕೊಂಡು ಪೂಜೆ ಮಾಡಿ. ಇನ್ನು ಸಂಜೆ ಬೇಕಿದ್ರೆ ನಿಮ್ಮಿಷ್ಟದ ಸೀರೆನ ಉಟ್ಕೋಬೋದು. ಇನ್ನು ಒಂದು ಮಾತು ಹೇಳಬೇಕು ಅಂದರೆ, ನಾವು ಮನ್ಮನೆಗೂ ಕೂಡ ಮುತ್ತೈದೆಯರನ್ನ ಅರಿಶಿನ ಕುಂಕುಮಕ್ಕೆ ಕರಿತೀವಿ. ಆ ಒಂದು ಸಮಯದಲ್ಲೂ ಕೂಡ ನೀವು ರೇಷ್ಮೆ ಸೀರೆನ ಉಟ್ಕೊಂಡು ಮನೆ ಮನೆಗೂ ಹೋಗ್ಬಿಟ್ಟು ಕರೆಯೋದ್ರಿಂದ ತುಂಬಾ ಒಳ್ಳೆಯದು. ಇದು ನನ್ನ ಅನುಭವದ ಮಾತು ಕೂಡ. ನಾನು ಬ್ರಾಹ್ಮಿ ಮುಹೂರ್ತದಲ್ಲಿ ಏನು ರೇಷ್ಮೆ ಸೀರೆನ ಉಟ್ಕೊಂಡಿರ್ತೀನೋ ಅದೇ ಸೀರೆನಲ್ಲೇ ನಾನು ಸಂಜೆಗೂ ಕೂಡ ಮನ್ಮನೆಗೂ ಹೋಗ್ಬಿಟ್ಟು ಮುತ್ತೈದೆಯರನ್ನ ಅಂದರೆ ಹಿರಿಯರನ್ನ ಅರಿಶಿನ ಕುಂಕುಮಕ್ಕೆ ಕರಿತೀನಿ. ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು ಕೂಡ ನಾನು ಪೂಜೆಗೆ ಮಾತ್ರನೇ ಉಟ್ಕೊಳ್ಳೋದಕ್ಕೆ ಅಂತ ಇಟ್ಟಿರೋದು. ನೀವಿಲ್ಲಿ ನೋಡ್ತಿದ್ದೀರಲ್ಲ ಅದು. ಈ ರೀತಿ ಸಪ್ರೇಟಾಗಿ ಮಡಿ ಬಟ್ಟೆನ ಇಟ್ಟು ಪೂಜೆಗೆ ಉಟ್ಕೊಳ್ಳೋದು ತುಂಬಾ ಮುಖ್ಯ. ನಾ ಆಗಲೇ ತೋರಿಸಿದಂಥ ಸೀರೆ ಎಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಮ್ಮನವ್ರಿಗೆ ಉಡಿಸಿದಂಥ ಸೀರೆನೇ ಅದು. ಅದನ್ನು ನಾನು ಹಾಗೆ ಎತ್ತಿಟ್ಕೊಂಡಿರ್ತೀನಿ. ಈ ಸೀರೆಗಳೆಲ್ಲ ಪೂಜೆಗೆ ಮಾತ್ರನೇ ಉಟ್ಕೊಳ್ಳೋದು, ಅಥವಾ ಯಾರಾದರೂ ಮನೆಗೆ ಪೂಜೆಗೆ ಏನಾದರೂ ಕರೆದಾಗ ಈ ಸೀರೆಗಳನ್ನು ಅಲ್ಲಿಗೆ ಉಟ್ಕೊಂಡು ಹೋಗಿರ್ತೀನಿ. ಇನ್ನು ಹಬ್ಬದ ದಿನ ಮನೆಗೆ ಬಂದ ಮುತ್ತೈದೆಯವರು ಕೂಡ ನಮ್ಮ ಮನೆಯಲ್ಲಿ ಕೂರಿಸುವ ಮಹಾಲಕ್ಷ್ಮಿ ಹೇಗಿದೆ ಅಂತ ನಾನು ಕೇಳಿದಾಗ ಆಗ ಅವರು ಹೇಳ್ತಾರೆ, ನೀವು ಹೇಗಿದ್ದೀರೋ ಹಾಗೇನೇ ಲಕ್ಷ್ಮೀ ತಾಯಿ ಇದ್ದಾರೆ ಅಂತ ಹೇಳ್ತಾರೆ. ನಮ್ಮ ಮನೆಗೆ ಬಂದಾಗ ತುಂಬ ಜನ ಈ ರೀತಿ ನನಗೆ ಹೇಳಿದ್ದಾರೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಆ ದಿನ ನಾವು ಎಷ್ಟು ಖುಷಿ ಖುಷಿಯಾಗಿ ಇರ್ತೀವೋ ಅಷ್ಟೇ ನಮ್ಮ ಮನೆ ದೇವಿ ಕೂಡ ಲಕ್ಷಣವಾಗಿ ಚೆನ್ನಾಗಿ ಕಾಣಿಸ್ತಾ ಇರ್ತಾರೆ. ಮನೆಯಲ್ಲಿ ಯಾರೂ ಹೆಲ್ಪ್ ಮಾಡಲ್ಲ, ನಾವೇ ಎಲ್ಲ ಮಾಡಬೇಕು ಅಂತ ಗಡಿ ಬಿಡಿ ಮಾಡಿಕೊಂಡು ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗಲೇಬೇಡಿ. ಸಮಾಧಾನವಾಗಿಯೇ ಖುಷಿಯಿಂದ ಹಬ್ಬವನ್ನು ಆಚರಣೆ ಮಾಡಿ. ಇದಿಷ್ಟು ಕೂಡ ವರಮಹಾಲಕ್ಷ್ಮಿ ಹಬ್ಬದ ದಿನ ನಾವು ಯಾವ ರೀತಿ ರೆಡಿ ಆಗಬೇಕು ಅನ್ನೋ ಒಂದು ವಿಚಾರದ ಬಗ್ಗೆ ನಾನು ನಿಮಗೆ ತಿಳಿಸಿದ್ದೀನಿ. ಇನ್ನು ನೀವು ವರಮಹಾಲಕ್ಷ್ಮಿ ವ್ರತದ ಬುಕ್ಕು ತಗೋಬೇಕಾದ್ರೆ ಈ ಅಂಶಗಳನ್ನು ನೆನ್ಪಿಟ್ಕೊಳ್ಳಿ. ಅದರಲ್ಲಿ ಒಂದು ಸಂಕಲ್ಪ ಮಂತ್ರ ಇರಬೇಕು, ಕಳಶ ಪ್ರತಿಷ್ಠಾಪನೆ ಮಂತ್ರ ಇರುತ್ತೆ, ಗಣಪತಿ ಪೂಜೆಯ ಮಂತ್ರ, ಮತ್ತು ಅಮ್ಮನವ್ರಿಗೆ ಮಾಡುವಂಥ ಅಂಗಾಂಗ ಪೂಜೆ ಆಗಿರ್ಬೋದು, ಅಷ್ಟೋತ್ತರ ಮತ್ತು ವ್ರತದ ಕತೆ, ಅದ್ರ ಜೊತೆಗೆ ಸಹಸ್ರನಾಮ, ಇದಿಷ್ಟು ಕೂಡ ಇದ್ದೇ ಇರುತ್ತೆ. ಆದಷ್ಟು ಇದನ್ನು ನೋಡಿಬಿಟ್ಟು ಸರಿಯಾಗಿದ್ರೆ ತಗೊಳ್ಳಿ. ಮತ್ತು ಒಂದೆರಡು ಲಕ್ಷ್ಮಿಯ ಸ್ತೋತ್ರಗಳು ಮತ್ತು ಮಂಗಳಾರತಿ ಮಾಡುವಂಥ ಸಮಯದಲ್ಲಿ ಆಡಬೇಕಾಗಿರುವಂಥ ಹಾಡುಗಳು ಇದ್ದೇ ಇರುತ್ತೆ. ಅದನ್ನು ಕೂಡ ಒಂದೊಂದು ಬುಕ್ನಲ್ಲಿ ಒಂದೊಂದು ರೀತಿಲಿ ಕೊಟ್ಟಿರ್ತಾರೆ. ಒಂದೊಂದು ಬುಕ್ನಲ್ಲಿ ಮಹಾಲಕ್ಷ್ಮಿ ಅಷ್ಟಕಂನ ಕೊಟ್ಟಿರ್ತಾರೆ, ಇನ್ನು ಬೇರೆ ಬುಕ್ನಲ್ಲಿ ಅಷ್ಟಲಕ್ಷ್ಮಿ ಸ್ತೋತ್ರವನ್ನು ಕೊಟ್ಟಿರ್ತಾರೆ. ಹಾಗಾಗಿ ಏನೋ ಬೇರೆ ಏನೋ ಇದೆಯಲ್ಲ ಅಂತ ಏನೂ ಕನ್ಫ್ಯೂಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಲಕ್ಷ್ಮೀ ದೇವಿಯ ಹಾಡುಗಳು, ಸ್ತೋತ್ರಗಳು ಯಾವುದೇ ಇದ್ರೂ ಪರವಾಗಿಲ್ಲ, ನೋಡಿ ತಗೊಳ್ಳಿ ಅಷ್ಟೇನೆ. ಸಂಕಲ್ಪ ಮಂತ್ರ, ಕಳಶ ಪ್ರತಿಷ್ಠಾಪನೆ ಮಂತ್ರ, ಮತ್ತು ಪ್ರಾಣ ಪ್ರತಿಷ್ಠಾಪನೆ ಮಂತ್ರ ಇರಬೇಕು, ಮತ್ತು ಗಣಪತಿ ಪೂಜೆ ಇರಬೇಕು, ಇದ್ರ ಜೊತೆಗೆ ಲಕ್ಷ್ಮೀ ಅಷ್ಟೋತ್ತರ ಇರಬೇಕು, ಮತ್ತು ಸಹಸ್ರನಾಮ ಕೂಡ ಇರುತ್ತೆ, ನೋಡಿಬಿಟ್ಟು ತಗೊಳ್ಳಿ. ಅದಿಲ್ಲ ಅಂದರೂ ಪರವಾಗಿಲ್ಲ, ಅದಕ್ಕಿಂತ ಮುಖ್ಯವಾಗಿ ವ್ರತದ ಕಥೆ ಇರಬೇಕು. ಅದಷ್ಟು ಇದ್ದರೆ ಸಾಕು, ಆ ಥರ ಇದ್ದರೆ ನೋಡಿ ತಗೊಳ್ಳಿ. ಹಬ್ಬದ ದಿನ ಇಷ್ಟೆಲ್ಲ ಸ್ತೋತ್ರಗಳನ್ನು ಹೇಳ್ಕೊಂಡು ನಾವು ಅಷ್ಟೋತ್ತರವನ್ನು ಮಾಡ್ತಾ ಕುಂಕುಮಾರ್ಚನೆ ಒಂದು ಮಾಡಿಕೊಂಡ್ರೆ ಸಾಕು. ಲಕ್ಷ್ಮಿಯ ಸಹಸ್ರನಾಮವನ್ನು ಹೇಳೋದಕ್ಕಾಗೋದಿಲ್ಲ, ಏಕೆಂದರೆ ತುಂಬಾ ಟೈಮ್ ಹಿಡಿಯುತ್ತೆ. ಅದರಲ್ಲೂ ಪ್ರಾಕ್ಟೀಸ್ ಇದ್ದವ್ರಿಗೆ ಮಾತ್ರ ಪಠನೆ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಮೊದಲನೇ ಸಾಲಿ ಹೇಳಬೇಕು ಅನ್ನೋರಿಗೆ ತುಂಬಾ ಕಷ್ಟ ಆಗುತ್ತೆ, ಲೇಟ್ ಆಗುತ್ತೆ. ಹಾಗೆ ಉಚ್ಚಾರಣೆಯಲ್ಲೂ ಕೂಡ ತಪ್ಪಿರಬಾರ್ದು. ಹಾಗಾಗಿ ಚೆನ್ನಾಗಿ ಬಂದರೆ ಹೇಳ್ಬೋದು. ಇನ್ನು ನಿಮಗೆ ಸಹಸ್ರನಾಮವನ್ನು ಹೇಳಲೇಬೇಕು ಅಂತ ಆಸೆ ಇದ್ದರೆ ಈ ದಿನಗಳಲ್ಲಿ ಯಾವಾಗಲೇ ಆಗಲಿ ಲಕ್ಷ್ಮೀ ಪೂಜೆನ ಮಾಡ್ತೀರಾ ಅಂತ ಅಂದರೆ ಆಗ ಹೇಳ್ಕೊಬೋದು. ಹಾಗಾಗಿ ಅಷ್ಟೋತ್ತರ ಒಂದನ್ನು ಹೇಳ್ಕೊಳ್ಳಿ ಸಾಕು. ಈ ಬುಕ್ನಲ್ಲಿ ಎಲ್ಲ ಕೊಟ್ಟಿದ್ದಾರಲ್ವಾ, ಆ ಬುಕ್ನ ಓದಲೇಬೇಕು ಅಂತ ಎಲ್ಲ ಕನ್ಫ್ಯೂಷನ್ ಮಾಡ್ಕೊಳ್ಳೋದಕ್ಕೆ ಹೋಗಲೇಬೇಡಿ. ನನಗೆ ತಿಳಿದಿರುವಂಥ ಒಂದಿಷ್ಟು ವಿಷಯಗಳನ್ನು ನಾನು ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ಇದರಲ್ಲಿ ಯಾರಿಗಾದ್ರೂ ಏನಾದರೂ ಬೇಜಾರಾಗಿದ್ದರೆ ಕ್ಷಮಿಸಿ ಅಂತಲೂ ಕೂಡ ಕೇಳ್ಕೊತೀನಿ. ಅಂದರೆ ಯಾರಿಗೂ ಕೂಡ ಬೇಜಾರು ಮಾಡೋ ಉದ್ದೇಶ ನಂದಲ್ಲ, ಆದರೆ ನಿಮಗೂ ಕೂಡ ಒಳ್ಳೇದಾಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಈ ವಿಷಯಗಳನ್ನು ನಿಮ್ಮೊಂದಿಗೆ ಹೇಳಿದ್ದೀನಿ ಅಷ್ಟೇ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.